ಅದು ಯಾಕಂಗ್ ಒಂದೇ ಚೀಲಕ್ಕೆ ತುಂಬಿ ಎಲ್ಲ ಬಟ್ಟೆನುವೆ ಇನ್ನೊಂದು ಚೀಲ ತರಗು ತುಂಬ್ಕೊಳ್ಳದ.
ಏ ಆಯ್ತವೇಕಂತ ತುಂಬು, ಏನೋ ಆಟ ಮಾಡ್ಕೊ ಹೋಯ್ತಿದ್ವಾ, ನಾವೇ ತಾನೇ ಓದ್ಕೋಬೇಕು, ಒಂದಕ್ಕೆ ತುಂಬು.
ಹೆಂಗ್ ತುಂಬಕತ್ ತುಂಬು ನೀನೆ. ಏನ್ ಮಾಡೋದೀಗ? ನಮ್ಮಪ್ಪ ಅಮ್ಮ ಇಬ್ರುವೆ ಆ ಕಡೆಗೆ ಅಡ್ಗೆನ ಆಗೋರೆ, ಬಾಕ್ಲು ಬೇರೆ ತೆಗ್ದದೆ, ಹೊಂಟೋಗ್ಬಿಡಣ. ಹೋದ್ರು ಎಲ್ಲಿಗೆ ಅಂತ ಹೋಗೋದು? ಅರುಣ್ ಅವ್ರ ಮನೆನೂ ಗೊತ್ತಿಲ್ಲ, ನಮ್ಮಮ್ಮ ಫೋನು ಕೊಡ್ತಿಲ್ಲ ಫೋನ್ ಮಾಡೋದ ಅಂತ. ಈಗ ಏನ್ ಮಾಡೋದು? ಹೊಂಟೋದ್ರೆ ಎಲ್ಲೋಗೋದು? ಅವ್ನು ಇದೇ ಊರು ಅಂತ ಗೊತ್ತು, ಆದ್ರೆ ಅವ್ರ ಮನೆಯಲ್ಲಿ ಯಾವ ಕಡೆ ಒಂದು ಗೊತ್ತಿಲ್ವಲ್ಲ. ಅವ್ನು ಎಲ್ಲಿರ್ತಾನೋ ಏನೋ ಅದು ಗೊತ್ತಿಲ್ಲ. ಏನ್ ಮಾಡೋದು? ಎಲ್ಲಂತ ಹುಡ್ಕೊಂಡು ಹೋಗೋದು? ನಾನು ಹಿಂಗೆ ಸುಮ್ಮನೆ ಮನೇಲೇ ಇದ್ರೆ ನಮ್ಮ ಅಪ್ಪ ಅಮ್ಮ ಊರಿಗೆ ಕರ್ಕೊಂಡು ಹೊಂಟೋಯ್ತಾರೆ. ಆದ್ರೆ ನನಗೆ ಅರುಣನ್ ಬಿಟ್ಟು ಇರೋಕ್ಕಾಗಲ್ಲ. ಅವ್ನು ಬಿಟ್ಟು ಹೆಂಗಿರ್ಲಿ? ಅವ್ನಿಗೆ ಏನು ಗೊತ್ತಿಲ್ಲ ಇಲ್ಲಿ ನಡೆದಿರೋ ವಿಷಯ ಎಲ್ಲ. ಪಾಪ ಅವನು ಏನು ಅನ್ಕೋತಾನೆ? ಇಲ್ಲ, ಇದೇ ಕರೆಕ್ಟು ಟೈಮು. ಇವಾಗ ಮನೆಯಿಂದ ಆಚೆ ಹೋದ್ರೆ ಸಾಕು, ನಮ್ಮ ಮನೆಯವ್ರು ನನ್ನ ನೋಡೋಷ್ಟರಲ್ಲಿ ಹೊರಟೋಗ್ಬಿಡ್ಬೇಕು. ಆಮೇಲೆ ಅವ್ನು ಎಲ್ಲಿದ್ದಾನೋ ಹುಡ್ಕೋಣ. ಅದೇ ಕರೆಕ್ಟು. ಇಲ್ಲಿದ್ರೆ ಸರಿ ಬರಲ್ಲ, ನಾನು ಹೋಗ್ಲೇಬೇಕು. ಹೋಗ್ತೀನಿ ಹೋಗ್ತೀನಿ. ಸದ್ಯ ಇಬ್ರು ಬಟ್ಟೆ ತುಂಬೋದ್ರಲ್ಲಿ ಬ್ಯುಸಿ ಆಗೋರೆ. ಬಾಗಿಲು ತೆಗ್ದದೆ, ಹೊಂಟೋಗೋಣ. ಈ ಕಡೆಗೆ ನೋಡ್ತಾ ಇಲ್ಲ ತಾನೇ ಅವರು? ಸದ್ಯ ಯಾರು ನೋಡ್ತಾ ಇಲ್ಲ. ಹಬ್ಬ ಸದ್ಯ ನಮ್ಮ ಅಪ್ಪ ಅಮ್ಮನಿಂದ ತಪ್ಪಿಸ್ಕೊಂಡ್ಬಂದೆ. ಇವಾಗ ಅವನ್ನ ಎಲ್ಲಿ ಹುಡುಕ್ತಿ? ಯಾರನ್ನಾದ್ರೂ ಕೇಳಲ್ಲ? ಏನಂತ ಕೇಳಲಿ? ಮನೆಯಿಂದ ಹೆಂಗೋ ತಪ್ಪಿಸ್ಕೊ ಬಂದೆ. ಅವ್ರು ನನ್ನ ಹುಡ್ಕಷ್ಟರಲ್ಲಿ ನಾನು ಅರುಣನ ಹುಡುಕ್ಬೇಕು. ಏನ್ ಮಾಡ್ಲಿ? ಎಲ್ಲಿ ಹುಡ್ಕೊಂಡು ಹೋಗ್ಲಿ? ಯಾರು ಕಾಣ್ತಿಲ್ವಲ್ಲ. ಫೋನ್ ಇಸ್ಕೊಂಡು ಫೋನ್ ಮಾಡೋಣ ಅಂದ್ರೆ ಮುಂದೆ ಹೋಗೋಣ. ಯಾರ ಹತ್ರನಾದ್ರೂ ಫೋನ್ ಇಸ್ಕೊಂಡು ಫೋನ್ ಮಾಡೋಣ. ಮೊದಲು ಅವನಿಗೆಲ್ಲ ವಿಷಯನೂ ತಿಳಿಸ್ಬೇಕು. ಆ ಭವ್ಯ ನನಗೆ ಎಷ್ಟು ಮೋಸ ಮಾಡ್ಬಿಟ್ಲು ಪಾಪಿ. ಜೊತೆಲೆ ಇಟ್ಕೊಂಡು ಬೆನ್ನಿಗೆ ಚೂರಿ ಹಾಕ್ಬಿಟ್ಲು. ಅವಳಿಗೆ ಒಳ್ಳೇದಾಗಲ್ಲ, ಅವಳಿಗೆ ಒಳ್ಳೇದಾಗಲ್ಲ. ಲವ್ ಮಾಡೋಕ್ಕೂ ಮುಂಚೆ ಅವನ್ನ ಲವ್ ಮಾಡು ಲವ್ ಮಾಡು ಅವ್ನು ಒಳ್ಳೆಯವನು ಅಂತ ಹೇಳ್ತಿದ್ಲು. ಆದ್ರೆ ನಾವಿಬ್ರು ಲವ್ ಮಾಡ್ಕೊಂಡು ಚೆನ್ನಾಗಿರ್ಬೇಕಾದ್ರೆ ಅದನ್ನ ನೋಡಿ ಹೊಟ್ಟೆ ಉರಿ ಪಟ್ಟು ನಮ್ಮ ಅಪ್ಪ ಅಮ್ಮಂಗೆ ಎಲ್ಲ ವಿಷಯನೂ ಹೇಳ್ಬಿಟ್ಲು. ಅವಳು ಲವ್ ಬ್ರೇಕಪ್ ಆಯ್ತು ಅಂತ ನಾವು ಚೆನ್ನಾಗಿರೋದು ಸಹಿಸಕ್ಕಾಗದೆ ಹಿಂಗೆ ಮಾಡಿದ್ಲು ಅನ್ಸುತ್ತೆ. ಅವಳಿಗೆ ಹಿಡ್ಕೊಂಡು ನಾಲ್ಕು ಬಾರಿಸ್ಬೇಕು, ಅವಳಿಗೆ ಚೆನ್ನಾಗಿ ಬೈಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡೋದು? ಮೊದಲು ನಮ್ಮ ಅಪ್ಪ ಅಮ್ಮನಿಂದ ತಪ್ಪಿಸ್ಕೋಬೇಕು. ಇನ್ನು ಅವಳಿಗೋಗಿ ಬೈಯಕ್ಕಾಯ್ತದ? ಅವಳಿಗೆ ಒಳ್ಳೇದಾಯ್ಕಿಲ್ಲ ಮಾತ್ರ. ಯಾರು ಕಾಣ್ತಾನೆ ಇಲ್ವಲ್ಲ. ಯಾರ ಹತ್ರನಾದ್ರೂ ಫೋನ್ ಇಸ್ಕೊ ಫೋನ್ ಮಾಡೋಣ ಅಂದ್ರೆ.
ಸಂಜು ಮನೇಲಿ ಇರ್ತಾನೋ ಇಲ್ವೋ, ಅವನ ಹತ್ರ ಭವ್ಯವ್ರ ಮನೆ ಎಲ್ಲಿ ಅಂತ ತಿಳ್ಕೊಂಡ್ರೆ ಅಕ್ಕಪಕ್ಕದ ಮನೆನೇ ಬಂಗಾರಿಯವ್ರ ಮನೆ ಆಗಿರುತ್ತೆ. ನೋಡೋಣ ಅವಳು ಎಲ್ಲಿದ್ದಾಳೆ ಅಂತ. ಅಯ್ಯೋ, ಅದು ಬಂಗಾರಿ ಅಲ್ವಾ? ಬಂಗಾರಿನೇ ತಾನೇ ಅಲ್ಲಿ ಹೋಗ್ತಿರೋದು. ಇಲ್ಲಿ ಯಾಕೆ ಹೋಗ್ತಿದ್ದಾಳೆ? ಬಂಗಾರಿ, ಬಂಗಾರಿ,
ಅರುಣ್,
ಬಂಗಾರಿ, ಏನಾಯ್ತು ಬಂಗಾರಿ? ಯಾಕೆ ಇಲ್ಲಿ ಹೋಗ್ತಿದ್ಯಾ? ಏನಾಯ್ತು ಬಂಗಾರಿ? ಯಾಕೆ ಅಳ್ತಿದ್ಯಾ? ಏನಾಯ್ತು ಹೇಳು. ಯಾಕೆ ನಿನ್ನ ಫೋನ್ ಸ್ವಿಚ್ ಆಫ್ ಬರ್ತಿದೆ? ಎಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತುತ್ತಿಲ್ಲ, ಸ್ಕೂಲ್ಗೂ ಬರ್ತಾ ಇಲ್ಲ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ಯಾ?
ನಿನ್ಗೆಲ್ಲ ಆಮೇಲೆ ಹೇಳ್ತೀನಿ. ಮೊದಲು ಬೇರೆ ಕಡೆ ಊರಿಂದ ಆಚೆ ಎಲ್ಲಾರು ಕರ್ಕೊಂಡು ಹೋಗು. ನಿನ್ನ ಹತ್ರ ತುಂಬಾ ಮಾತಾಡ್ಬೇಕು, ನಿನ್ಗೇನೋ ಹೇಳ್ಬೇಕು. ಇಲ್ಲಿ ಯಾರಾದ್ರೂ ನೋಡಿದ್ರೆ ಕಷ್ಟ. ಬೇಗ ನಡಿ ಅರುಣ್, ನಿನ್ ಜೊತೆ ಮಾತಾಡ್ಬೇಕು.
ಸರಿ ಬಾ, ಗಾಡಿ ಹತ್ತು. ಏನಾಯ್ತು ಬಂಗಾರಿ, ಯಾಕೆ ಅಳ್ತಿದ್ಯಾ? ಏನಾಯ್ತು ಸರಿಯಾಗಿ ಹೇಳು.
ಮೊದಲು ಈ ಊರಿಂದ ಆಚೆ ನಡಿ, ಎಲ್ಲಾನು ಹೇಳ್ತೀನಿ.
ನನಗಂತೂ ತುಂಬ ಭಯ ಆಗ್ತಿದೆ.
ನನಗೂ ತುಂಬಾ ಭಯ ಆಗ್ತಿದೆ.
ಬಂಗಾರಿ, ಇಳಿ ಇಳಿ, ಇಲ್ಲಿ ಯಾರೂ ಬರಲ್ಲ, ಊರಿಂದ ಆಚೆ ಬಂದಿದ್ದೀವಿ. ಏನಾಯ್ತು ಅಂತ ಹೇಳು.
ಇಲ್ಲಿ ಯಾರು ಬರಲ್ವಾ?
ಇಲ್ಲ, ಯಾರೂ ಬರಲ್ಲ, ಇಳಿ. ಇವಾಗಾದ್ರೂ ಹೇಳು ಬಂಗಾರಿ, ಏನಾಯ್ತು? ಮೊದಲು ಅಳದ್ ನಿಲ್ಸು, ಅಳದ್ ನಿಲ್ಸ್ಬಿಟ್ಟು ಹೇಳು ಏನಾಯ್ತು ಅಂತ.
ಅದು ಅರುಣ್, ಏನಾಯ್ತಂದ್ರೆ ನಾನು ಲವ್ ಮಾಡ್ತಿರೋ ವಿಷಯ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗೋಯ್ತು.
ವಾ, ಗೊತ್ತಾಗೋಯ್ತಾ? ಆಮೇಲೆ?
ಆಮೇಲೇನು, ನಮ್ಮ ಅಪ್ಪ ಅಮ್ಮ ಇಬ್ರು ನಂಗೆ ಚೆನ್ನಾಗಿ ಹೊಡೆದ್ರು. ಮನೆಯಿಂದ ಆಚೆನೆ ಬಿಡ್ತಾರ, ಸ್ಕೂಲ್ಗೆ ಹೋಗಕ್ ಬಿಡ್ತಿಲ್ಲ, ಎಲ್ಲೂ ಹೋಗೋದ್ ಬೇಡ, ಮನೇಲೇ ಇರು ಅಂತ ಮನೇಲೇ ಇರ್ಸಿದ್ರು ನನ್ನ. ಅದು ಅಲ್ಲದೆ ಈ ಊರಲ್ಲಿ ಇರೋದೇ ಬೇಡ ಅಂತ ನನ್ನನ್ನು ಕರ್ಕೊಂಡು ಊರಿಗೆ ಹೊರಟಿದ್ದಾರೆ. ಇವತ್ತು ಸಂಜೆ ಹೋಗ್ಬೇಕಿತ್ತು, ಹೋಗೋಕೆಲ್ಲ ಪ್ಯಾಕ್ ಮಾಡ್ಕೋತಾರೆ, ನನ್ನ ಕರ್ಕೊಂಡು ಹೋಗ್ತಾರೆ ಅರುಣ್. ಇನ್ಯಾವತ್ತೂ ನಾನು ಇನ್ನು ಒಂದಾಗಕ್ಕಾಗಲ್ಲ. ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಗಿ ನಂಗೆ ಚೆನ್ನಾಗಿ ಇಬ್ರು ಹೊಡೆದ್ಬಿಟ್ರು, ಫೋನ್ನು ಕಿತ್ಕೊಂಡ್ರು. ಅದಕ್ಕೆ ನಿಂಗೆ ಫೋನ್ ಮಾಡೋಕ್ಕೂ ಆಗಿಲ್ಲ, ಎಲ್ಲೂ ಹೋಗೋಕ್ಕೂ ಆಗ್ಲಿಲ್ಲ. ನಾನು ಎಲ್ಲೇ ಹೋದ್ರು ನಾನು ಹಿಂದೆನೇ ಬರ್ತಾ ಇದ್ರು. ನಾನು ಏನು ಮಾಡ್ಲಿ ಹೇಳು, ನಿನ್ಗೆ ಹೆಂಗ್ ವಿಷಯ ತಿಳಿಸ್ಲಿ?
ಅಯ್ಯಯ್ಯೋ, ಇಷ್ಟೆಲ್ಲ ನಡೆದೋಯ್ತಾ? ಹೆಂಗ್ ಗೊತ್ತಾಯ್ತು ನಿಮ್ಮ ಅಪ್ಪ ಅಮ್ಮಂಗೆ? ನೀನು ಹುಷಾರಾಗಿರ್ಬೇಕು ತಾನೆ?
ಅಯ್ಯೋ, ಅವ್ರಿಗೇನು ಗೊತ್ತಾಗ್ತಿರ್ಲಿಲ್ಲ. ಆ ಭವ್ಯ ಇದ್ದಾಳಲ್ಲ, ಅವಳೇ ನಮ್ಮ ಅಮ್ಮಂಗೆ ಹೇಳಿರೋದು.
ಏನು, ಭವ್ಯ ಹೇಳಿದ್ಲಾ?
ಹೌದು, ಅವಳೇ ನಮ್ಮ ಅಮ್ಮಂಗೆ ಹೇಳಿರೋದು. ಅವತ್ತವಳು ಸ್ಕೂಲಿಗೆ ಬಂದಿರ್ಲಿಲ್ವಲ್ಲ, ನಮ್ಮ ಅಮ್ಮಂಗೆ ಎಲ್ಲ ವಿಷಯನೂ ಹೇಳ್ಬೇಕಂತಾನೆ ಉಳ್ಕೊಂಡ್ಲು. ಅವತ್ತು ನಮ್ಮ ಅಮ್ಮನೂ ಮನೇಲೇ ಇತ್ತು. ನನ್ನ ಬಗ್ಗೆ ಎಲ್ಲ ವಿಷಯನೂ ಹೇಳ್ಬಿಟ್ಲು. ನೀನು ಕೊಡ್ಸಿರೋ ಬಟ್ಟೆ, ಫೋನು, ನಮ್ಮ ಮನೆಗೆ ಬಂದು ಎಲ್ಲನೂ ಅವಳೇ ತೆಗೆದು ತೋರಿಸಿ ನಮ್ಮಿಬ್ರು ಲವ್ ವಿಷಯನ ಹೇಳ್ಬಿಟ್ಲು.
ಏನು, ಭವ್ಯ ಈ ಥರ ಎಲ್ಲ ಮಾಡಿದ್ಲಾ? ಮತ್ತೆ ನನ್ನ ಹತ್ರ ಬಂದು ಬಂಗಾರಿ ಸರಿ ಇಲ್ಲ, ದುಡ್ಡು ಆಸೆ ಪಡ್ತಾಳೆ, ಎಲ್ಲನೂ ತೆಗೆಸ್ಕೊಂಡಾಯ್ತು, ಈಗ ಇನ್ನೊಬ್ಬನ ಜೊತೆ ಹೋಯ್ತಾಳೆ, ಮತ್ತೆ ದುಡ್ಡಿರೋನ್ಲ ಲವ್ ಮಾಡ್ತಾಳೆ, ಅವಳು ಬರೀ ಇದೇ ಮಾಡೋದು, ಅವಳ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು ಅಂತ ಹಂಗೆ ನಿನ್ನ ಬಗ್ಗೆ ಎಷ್ಟು ಚಾಡಿ ಹೇಳಿದ್ಲು ಗೊತ್ತಾ?
ಹೌದಾ? ಅವಳು ಪಾಪಿ, ನಮ್ಮ ಅಪ್ಪ ಅಮ್ಮಂಗೆ ಹಾಕೊಟ್ಟಿದ್ದ ಅವಳೇನೆ. ಇವತ್ತು ಈ ಪರಿಸ್ಥಿತಿಗೆ ಅವಳೇ ಕಾರಣ.
ಛೇ, ಅವಳು ಯಾಕೆ ಹಿಂಗೆ ಮಾಡಿದ್ಲು? ಜೊತೆಲೇ ಇದ್ಕೊಂಡು ಬೆನ್ನಕ್ಕೆ ಚೂರಿ ಹಾಕ್ಬಿಟ್ಲಲ್ಲ ಮಿತ್ರದ್ರೋಹಿ. ಅವಳಿಗೇನು ಬಂತು ಕೇಳು, ಚೆನ್ನಾಗೇ ಇದ್ಲಲ್ಲ, ಅವಳೇ ತಾನೇ ನಮ್ಮ ಲವ್ಗೆ ಸಪೋರ್ಟ್ ಮಾಡಿದ್ದು. ಇದ್ದಕ್ಕಿದ್ದಂಗೆ ಅವಳಿಗೇನಾಯ್ತು? ಯಾಕೆ ಈ ಥರ ಮಾಡಿದ್ಲು?
ನನ್ಗೇನು ಗೊತ್ತು, ಆದ್ರೆ ನೀನ್ ನಂಗೆ ಎಲ್ಲನೂ ಕೊಡಿಸ್ತಿದ್ಯಲ್ಲ, ಅದನ್ನ ನೋಡಿ ಅವಳಿಗೆ ಸಹಿಸ್ಕೊಳಕ್ಕಾಯ್ತಿರ್ಲಿಲ್ಲ. ಅದಕ್ಕೆ ಅವಳು ಅವ್ರ ಹತ್ರನೂ ಎಲ್ಲ ತಕೊಡು ಅಂತ ಕೇಳಿದ್ಲು. ಅವ್ನು ತಕೊಡ್ನಿಲ್ವಲ್ಲ, ಅವಳು ಕೋಪ ಬಂದು ಅವನ ಹತ್ರನೂ ಬ್ರೇಕಪ್ ಮಾಡ್ಕೊಂಡ್ಲು. ಅವಳು ಲವ್ ಬ್ರೇಕಪ್ ಆಯ್ತು ಅಂತ ನಾವಿಬ್ರು ಚೆನ್ನಾಗಿದ್ವಲ್ಲ, ಅದನ್ನ ನೋಡಿ ಅವಳು ಸಹಿಸ್ಕೊಳಕ್ಕಾಗಿಲ್ಲ, ಅದಕ್ಕೆ ಇರತ್ತ ಮಾಡಿದಾಳೆ ಅನ್ಸುತ್ತೆ.
ಥೂ, ಈ ಥರನೂ ಇರ್ತಾರ ಫ್ರೆಂಡು?
ಏನ್ ಮಾಡೋದು, ಅವಳಿಗೆ ಚೆನ್ನಾಗಿ ಬಾರಿಸ್ಬಿಡೋಣ ಅನ್ನಿಸ್ತೋದ್ರೆ ನಾನು ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಇವಾಗಲೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ಬಟ್ಟೆ ಎಲ್ಲ ತುಂಬ್ಕೋತಾ ಇದ್ರು ಊರಿಗೆ ಹೋಗೋಣ ಅಂತ. ಅವ್ರು ಒಳಗಿದ್ರು, ಹಿಂಗೆ ಓಡ್ ಬಂದ್ಬಿಟ್ಟೆ. ನೀನು ಎಲ್ಲಿದ್ಯಾ, ನೀವು ಮನೆಯಲ್ಲಿ ಅಂತ ನನಗೆ ಗೊತ್ತಿಲ್ಲ. ಮೊದಲು ನಮ್ಮ ಮನೆಯಿಂದ ಆಚೆ ಬರೋಣ, ಯಾರ ಹತ್ರನಾದ್ರೂ ಫೋನ್ ಇಸ್ಕೊಂಡು ಹಿಂಗೆ ಫೋನ್ ಮಾಡೋಣ ಅಂತ ಬಂದೆ. ಸದ್ಯ ನನ್ನ ಪುಣ್ಯಕ್ಕೆ ನೀನೇ ಸಿಕ್ತೆ.
ಅಯ್ಯೋ, ಇಷ್ಟೆಲ್ಲ ನಡೆದಿದ್ಯಾ?
ನಿನ್ಗೇನು ಗೊತ್ತು ನಾನು ಅಲ್ಲಿ ಹೋಗ್ತಾ ಇದ್ದೀನಿ ಅಂತ?
ನೀನಿದ್ಯಾ ಅಂತ ನಂಗೆ ಬಂದಿಲ್ಲ. ಅದೇ ನಿನ್ನ ಬಗ್ಗೆ ಏನೂ ಗೊತ್ತಾಗಿಲ್ಲ, ಫೋನು ಇಲ್ವಲ್ಲ, ಅದಕ್ಕೆ ಭವಿನ್ ಕೇಳಿದೆ. ಅವಳು ನಾನೇನು ಕೇಳಬೇಡ ಅಂತ ಹೊರಟೋದ್ಲು. ಇನ್ನು ಸಂಜುಂಗೆ ಭವಿನ್ ಮನೆ ಗೊತ್ತಲ್ವಾ, ಅವ್ರ ಮನೆ ಪಕ್ಕನೇ ನಿಮ್ಮ ಮನೆ ಅಂತ ಹೇಳಿದ್ಲಲ್ವಾ, ಅದಕ್ಕೆ ಸಂಜು ಮನೆ ಹತ್ರ ಹೋಯ್ತಾ ಇದ್ದೆ. ಅಷ್ಟರಲ್ಲಿ ನೀನು ನೋಡಿದ್ನಲ್ಲ, ಬಂದೆ. ಅದಿರ್ಲಿ, ಈ ಭವ್ಯ ನೋಡಿ ಎಂಥ ಮನೆಯಾಳ ಕೆಲಸ ಮಾಡಿದ್ಲು.
ಅಯ್ಯೋ, ಇವಾಗ ಅವಳ ವಿಷಯ ಬಿಡು, ಇವಾಗ ನಾವೇನು ಮಾಡೋದು? ನಮ್ಮ ಅಪ್ಪ ಅಮ್ಮ ನಾನೆಲ್ಲೂ ಆಚೆಗೆ ಬಿಡ್ತಿರ್ಲಿಲ್ಲ, ಅವ್ರು ಏನೋ ಮಾಡ್ತಿದ್ರು, ಓಡ್ ಬಂದ್ಬಿಟ್ಟೆ. ಇಷ್ಟೊತ್ತಿಗೆ ಗೊತ್ತಾಗಿರುತ್ತೆ ನನ್ನ ಮನೇಲಿಲ್ಲ ಅಂತ ಹುಡುಕ್ತಾ ಇರ್ತಾರೆ. ಪ್ಲೀಸ್ ಬೇಗ ಏನಾದರೂ ಮಾಡು ಅರುಣ್, ನನ್ಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನೀನಿಲ್ಲ ಅಂದ್ರೆ ನಾನು ಸತ್ತೋಯ್ತೀನಿ.
ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ. ಈಗ ನಾನು ವಾಪಸ್ ಮನೆಗೆ ಹೋದ್ರೆ ಈಗಲೂ ನಂಗೆ ಚೆನ್ನಾಗಿ ಹೊಡೆದ್ಬಿಟ್ಟು ನಮ್ಮೂರು ಕರ್ಕೊಯ್ತಾರೆ ಅಷ್ಟೇ. ಈಗ ಏನು ಮಾಡೋದು? ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ವಾ? ಮಾತಾಡು, ಯಾಕೆ ಸುಮ್ಮನೆ ನಿಂತಿದ್ಯಾ?
ಯಾಕೆ ಬಂಗಾರಿ ಹಂಗಂತೀಯ? ನಾನಿಲ್ವಾ? ಯಾಕೆ ಟೆನ್ಷನ್ ಮಾಡ್ಕೋತೀಯ? ಆರಾಮಾಗಿರು, ನಾನು ಯಾವತ್ತಿದ್ರೂ ನಿನ್ನೆ ಮದುವೆ ಆಗೋದು.
ಅಯ್ಯೋ, ನಮ್ಮ ಹತ್ರ ಟೈಮ್ ಇಲ್ಲ ಕಣೋ. ನಮ್ಮ ಅಪ್ಪ ಅಮ್ಮ ಹುಡುಕ ಬಂದ್ಬಿಟ್ರೆ ಅವ್ರ ಕಣ್ಗೆ ಒಂದ್ಸಲ ಬಿದ್ದರೆ ಸಾಕು, ನಾನು ಇನ್ನವ್ರ ಕೈಗೆ ಸಿಕ್ಕಿದ್ರೆ ಇನ್ಯಾವತ್ತೂ ನಾನು ನಿಂಗೆ ಸಿಗಲ್ಲ. ನಾನು ಮರ್ತು ಬಿಡ್ಬೇಕಾಗುತ್ತೆ ನೀನು ಅಷ್ಟೇ. ಅದು ಓಕೆನಾ ನಿನಗೆ? ನಾನು ಹೊರಟೋಗ್ಲ ನಮ್ಮೂರಿಗೆ? ಏನು ಮಾಡೋದು, ಮಾತಾಡು.
ಏನು ಮಾಡೋದು, ನಂಗೂ ತಲೆನೇ ಓಡ್ತಾ ಇಲ್ಲ.
ನಾವಿಬ್ರು ಮದುವೆ ಆಗ್ಬಿಡೋಣ.
ಮದುವೆನಾ? ಈಗ ಸಡನ್ನಾಗಿ ಮದುವೆ ಅಂದರೆ ಹೆಂಗೆ ಬಂಗಾರಿ?
ಹೆಂಗೆ ಅಂದ್ರೆ ಮತ್ತೆ ನಾನು ಹೋಗ್ಲಾ? ಇವತ್ತೋದ್ರೆ ಇನ್ಯಾವತ್ತು ನನಗೆ ಸಿಗಲ್ಲ. ಯೋಚನೆ ಮಾಡು, ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ. ಬೇಗ ಏನಾದರೂ ನಿರ್ಧಾರ ಮಾಡು. ಮನೆ ಬಿಟ್ಟು ಹುಟ್ಟಬಟ್ಟೆಲ್ಲೇ ಬಂದಿದ್ದೀನಿ ನಿನಗೋಸ್ಕರ. ಬಾ, ನಾವಿಬ್ರು ಮದುವೆ ಆಗ್ಬಿಡೋಣ. ಅವಾಗ ಯಾರು ಏನೂ ಮಾಡೋಕ್ಕಾಗಲ್ಲ.
ಇಲ್ಲ ಬಂಗಾರಿ, ನನಗೇನೋ 22 ವರ್ಷ ಆಗದೆ, ನಿನ್ಗಿನ್ನೂ 18 ವರ್ಷ ಆಗಿಲ್ವಲ್ಲ, ಮದುವೆ ಆದರೆ ಭಾರಿ ಕಷ್ಟ. ಪೊಲೀಸು ಕೇಸು ಅಂತ ಸುಮ್ಮನೆ ಕಷ್ಟ ಆಗ್ಬಿಡುತ್ತೆ. ನಿಮ್ಮ ಮನೆಯವ್ರು ಏನಾದರೂ ಕಂಪ್ಲೇಂಟ್ ಕೊಟ್ಬಿಟ್ರೆ ನಿನ್ಗಿನ್ನೂ 18 ವರ್ಷ ಬೇರೆ ಆಗಿಲ್ಲ, ಸುಮ್ಮನೆ ಬಿಡ್ತಾರ ನಮ್ಮನ್ನ?
ಮತ್ತೆ ಏನು ಮಾಡು ಅಂತೀಯ? ವಾಪಸ್ ಹೊಂಟೋಗ್ಲ ಮನೆಗೆ? ನಾವಿಬ್ರು ಮದುವೆ ಆಗೋಣ. ನಮ್ಮ ಮನೆಯವರು ಪೊಲೀಸ್ ಗೀಲೀಸ್ ಅಂತೆಲ್ಲ ಹೋಗಲ್ಲ. ಅವ್ರಿಗೆ ಪೊಲೀಸ್ ಅಂದ್ರೆ ಭಯ. ನಾಲ್ಕು ದಿನ ನನಗೆ ಬೈಕೊಂಡು ಸುಮ್ಮನೆ ಆಯ್ತಾರೆ, ಹೆಂಗಾರು ಹಾಳಾಗ್ಲಿ ಅಂತ. ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋಷ್ಟು ಬುದ್ಧಿವಂತರಲ್ಲ. ನಿಮ್ಮ ಮನೇಲಿ ಕಂಪ್ಲೇಂಟ್ ಕೊಡ್ತಾರಾ?
ಕೊಡ್ತಾರ ಅಂದರೆ ನಾವಿನ್ನೆಲ್ಲಿ ಹೋಗೋಕ್ಕಾಗುತ್ತೆ? ನಮ್ಮ ಮನೆಗೆ ತಾನೇ ಹೋಗಬೇಕು.
ನಿಮ್ಮ ಮನೆಗ ಒಪ್ಕೋತಾರ ನಿಮ್ಮ ಮನೇಲಿ?
ಏನು ಮಾಡ್ತಾರೋ ಗೊತ್ತಿಲ್ಲ, ನನಗಂತೂ ಏನು ಮಾಡ್ಬೇಕಂತಾನೆ ತಲೆ ಓಡ್ತಾ ಇಲ್ಲ.
ತಲೆ ಓಡ್ತಿಲ್ಲ ಅಂದ್ರೆ ಈಗ ಏನು ಮಾಡೋದು? ಬೇಗ ಏನಾದರೂ ಹೇಳು.
ನಿನಗೆ 18 ವರ್ಷ ಆಗದೆ ಮದುವೆನೂ ಆಗೋಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮಮ್ಮ ಒಪ್ಪಿದ್ರು ಒಪ್ಪಿಡ್ಬೋದು, ಆದರೆ ನಮ್ಮ ಅಪ್ಪನ ಕಷ್ಟ.
ಅದಕ್ಕೆ ಮದುವೆ ಆಗ್ಬಿಡೋಣ, ಅವಾಗ ಯಾರು ಏನು ಮಾಡೋಕ್ಕಾಗಲ್ಲ.
ಹೇಳ್ತಿಲ್ವಾ ನಿನ್ಗಿನ್ನೂ 18 ವರ್ಷ ಆಗಿಲ್ಲ ಅಂತ?
ಮತ್ತಿನ್ನೇನು ಮಾಡೋದು?
ಅದೇನಾದರೂ ಆಗಲಿ, ನಾನು ನಿನ್ನ ಕೈ ಬಿಡಲ್ಲ. ಬಾ, ನಮ್ಮನೆಗೆ ಹೋಗೋಣ.
ನಿಮ್ಮ ಮನೆಗ? ನಿಮ್ಮ ಮನೆ ಒಪ್ಕೊಂಡ್ಬಿಡ್ತಾರಾ? ಮದ್ವೆನೂ ಆಗದೆ ಹಂಗೆ ಕರ್ಕೊಂಡು ಹೋದ್ರೆ ಸುಮ್ಮನೆ ಆಯ್ತಾರಾ?
ಏನು ಮಾಡೋಕ್ಕಾಗಲ್ಲ, ಹೆಂಗಾದ್ರೂ ಮಾಡಿ ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ತೀನಿ. ಬಾ, ಡೈರೆಕ್ಟ್ ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ. ಅವ್ರನ್ನ ಒಪ್ಪಿಸಿ ಮದುವೆ ಆಗೋಣ, ಸರಿನಾ?
ನಿಜವಾಗ್ಲೂ ಹೇಳ್ತಾ ಇದ್ಯಾ?
ಹೌದು, ನಿಜವಾಗ್ಲೂ ಹೇಳ್ತಿದ್ದೀನಿ. ಬಾ, ನಮ್ಮ ಮನೆಗೆ ಹೋಗೋಣ. ನಮ್ಮಪ್ಪ ಒಂಚೂರು ಬೈಬೋದು, ಆದರೆ ನನ್ನ ಕಂಡ್ರೆ ತುಂಬ ಪ್ರೀತಿ. ಅವ್ರು ಎಷ್ಟಾದರೂ ಬೈಕೊಳ್ಳಿ, ನಮ್ಮಮ್ಮ ಒಪ್ಕೋಬೋದು ಅನಿಸುತ್ತೆ. ಅದೇನಾದರೂ ಆಗಲಿ, ಬೇರೆ ದಾರಿ ಇಲ್ಲ, ನಮ್ಮ ಹತ್ರ ಟೈಮೂ ಇಲ್ಲ. ಬಾ, ನಮ್ಮ ಮನೆಗೆ ಹೋಗೋಣ. ನಿನ್ಗಿವಾಗ ಎಷ್ಟು ವರ್ಷ?
17 ವರ್ಷ. ನಾನು 4 ತಿಂಗಳು ಬರಬೇಕು 18 ತುಂಬಕ್ಕೆ.
ಹೌದಾ, ಸರಿ. ನಮ್ಮಮ್ಮನ ಒಪ್ಸಿದ್ರೆ ಸಾಕು, ನಮ್ಮಮ್ಮ ನಮ್ಮ ಅಪ್ಪಂಗೆ ಹೇಳಿ ಹೆಂಗಾದ್ರೂ ಮಾಡಿ ಒಪ್ಪಿಸ್ತದೆ. ನೀನೇನು ತಲೆ ಕೆಡ್ಸ್ಕೋಬೇಡ, ಬೇರೆ ದಾರಿ ಇಲ್ಲ. ಬಾ, ನಮ್ಮನೆಗೆ ಹೊರಟೋಗೋಣ. ಅದೇನಾದರೂ ಆಗಲಿ, ಆಮೇಲೆ ನೋಡ್ಕೊಳ್ಳೋಣ. ಬಾ ಬಂಗಾರಿ.
ಸರಿ ನಡಿ, ಆಯ್ತು.
ಬಾ, ಏನಾದ್ರೂ ಹಾಗೆ ಬಿಡಲಿ, ನಾನಂತೂ ನಿನ್ನ ಕೈ ಬಿಡಲ್ಲ. ಇವಾಗ ನಾವಿಬ್ಬರೇ ಎಲ್ಲಾದರೂ ಹೋಗೋಣ ಅಂದರೆ ದುಡ್ಡು ಇಲ್ಲ, ಅದಕ್ಕೆ ನಮ್ಮ ಮನೆಗೆ ಹೋಗೋದೇ ಸರಿ. ಬಾ ಬಾ, ಕೂತ್ಕೋ ಬಂಗಾರಿ, ಅದೇನಾದರೂ ಆಗಲಿ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.